ಹಲೋ ಎಲ್ಲರಿಗೂ ನಮಸ್ಕಾರ. Feed Yum Asha Vlog ಚಾನಲ್ದಿಂದ ನಿಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ನೋಡಿ, ಫಾರಿನ್ ಥರನೇ ಕಾಣಿಸುತ್ತೆ ಈ ಪ್ಲೇಸು. ನಮ್ಮ ಇಂಡಿಯಾದಲ್ಲೇ ಇದೆ ಇಷ್ಟೊಂದು ಬ್ಯೂಟಿಫುಲ್ ಪ್ಲೇಸು ಅಲ್ವಾ? ಎಷ್ಟು ಸುಂದರವಾಗಿದೆ ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಪ್ಲೇಸು. ತುಂಬ ನಿಯರು ನಮ್ಮ ಇಂಡಿಯಾದಲ್ಲೇ ಇರುವಂಥ ಈ ಪ್ಲೇಸು. ನಾವು ಎಷ್ಟೊಂದು ಪ್ಲೇಸ್ಗಳನ್ನು ನಮ್ಮ ಇಂಡಿಯಾದಲ್ಲೇ ಫಾರಿನ್ಗಿಂತನೂ ತುಂಬ ಸೂಪರಾಗಿದ್ದಾವೆ. ಎಷ್ಟು ಕ್ಲೀನ್ ಮೇಂಟೆನೆನ್ಸ್ ಮಾಡಿದ್ದಾರೆ, ಆಮೇಲೆ ಎಷ್ಟು ಫ್ರೆಶ್ ವಾಟರ್ ಇದೆ ಅಂದರೆ ಇಲ್ಲಿ ಫಾರಿನ್ನೇ ಮರ್ತು ಬಿಡ್ಬೋದು. ನಾವು ಫಾರಿನ್ಗೆ ಹೋಗೋದು ಕ್ಯಾನ್ಸಲ್ ಮಾಡಿ ಇಲ್ಲಿ ಬರ್ಬೋದು ನೋಡಿ. ಅದು ಯಾವ ಪ್ಲೇಸು ಏನು ಅಂತ ನೋಡೋಣವೇ. ಅಂತ ಒಳ್ಳೆ ಪ್ಲೇಸು ಎಲ್ಲಿದೆ ಅಂದರೆ ಇದು ನಮ್ಮ ಊಟಿ ಸಾರ್, ಇದು ನಮ್ಮ ಊಟಿ. ಈ ಊಟಿ ಎಲ್ಲಿದೆ ಅಂದರೆ ತಮಿಳ್ನಾಡದಲ್ಲೇ ಇರೋದು. ಹತ್ತಿರ ಆಗುತ್ತೆ ಬೆಂಗಳೂರಿಂದ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ. ಮೈಸೂರಿಗೆ two hundred kilometres, four to five hours journey ಬೆಂಗಳೂರಿಂದ. ಸಿಕ್ಸ್ ಅವರ್ಸ್ ಬೆಂಗಳೂರಿಂದ, ಮೈಸೂರದಿಂದ ಒಂದು ಫೈವ್ ಅವರ್ಸು. ಎಷ್ಟು ಸೀನರಿ ಇಷ್ಟು ಸೂಪರಾಗಿದೆ ಅಂದರೆ ಬಿಟ್ಟು ಬರಲಿಕ್ಕೆ ಮನಸ್ಸೇ ಆಗೋದಿಲ್ಲ ನಿಮಗೆ. ಸೊ ಇವತ್ತು ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆ ನೀವು ಬನ್ನಿ. ಇಷ್ಟ ಆದ್ರಂದರೆ ಒಂದು ಸರಿ ವಿಸಿಟ್ ಮಾಡಿ ಈ ಪ್ಲೇಸನ್ನು ಮಾತ್ರ ಖಂಡಿತ ಮಿಸ್ ಮಾಡ್ಕೋಬೇಡಿ. ಊಟಿಗೆ ಹೋಗಬೇಕು ಅಂತಂದರೆ ಆರಾಮಾಗಿ two days two night four thousand five thousand ಒಳಗಡೆನೆ ನೀವು ನೋಡ್ಕೊಂಡು ಬರ್ಬೋದು. ಪ್ಯಾಕೇಜ್ ಅವರೆಲ್ಲ ten thousand fifteen thousand charge ಮಾಡ್ತಾರೆ. ಆದರೆ ನೀವು ಫೋರ್ ಫೈವ್ ತೌಸಂಡ್ದಲ್ಲೇ ಸೇವ್ ಮಾಡಿಕೊಂಡು ಪ್ರತಿಯೊಂದೂ ಪ್ಲೇಸನ್ನು ಟೂ ಡೇಸ್ದಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ಹೋದ್ಮೇಲೆ ಹೋಟೆಲ್ದಲ್ಲಿ ಲೋವೆಸ್ಟ್ ಕಮ್ ಅಂತಂದರೆ ಬಸ್ ಸ್ಟ್ಯಾಂಡ್ ಹತ್ತಿರ ಸಾಕಷ್ಟು ಹೋಟೆಲ್ಸ್ ಇದ್ದಾವೆ ನಿಮಗೆ. ಅಲ್ಲಿ ನೀವು ರೂಮು ರೆಂಟನ್ನು ತೊಗೋಬೋದು. ಅಲ್ಲಿಂದ ನಿಮಗೆ ತ್ರೀ ಹಂಡ್ರೆಡ್ ಪರ್ ಪರ್ಸನ್ ನಿಮಗೆ ಅಲ್ಲಿ ಅವರು ಟ್ರಾವೆಲಿಂಗ್ ಪ್ಯಾಕೇಜ್ ಇರುತ್ತೆ, ಅಲ್ಲೇ ಹೋಗಿಬಿಟ್ಟು ನಾವು ಮಾಡ್ಕೋಬೇಕಿದು. ತ್ರೀ ಹಂಡ್ರೆಡ್ ಅಲ್ಲಿ ಹೋಟೆಲ್ದವರೇ ಹೇಳ್ತಾರೆ. ಸೊ ಅವ್ರ ಹತ್ರ ತಿಳ್ಕೊಂಡು ನಾವು ತ್ರೀ ಹಂಡ್ರೆಡ್ ಪರ್ ಪರ್ಸನ್ ಕೊಟ್ಬಿಟ್ಟು ಒನ್ ಡೇಗೆ ಏನಿಲ್ಲ ಅಂದ್ರೂ ಒಂದು ಸಿಕ್ಸ್ ಟು ಸೆವೆನ್ ಪ್ಲೇಸಸ್ ನಿಮಗೆ ತೋರಿಸ್ತಾರೆ. ಸೊ ಇದು ನಾವು ಸೆಕೆಂಡ್ ಡೇ ಟ್ರಿಪ್ ಮಾಡ್ತಾ ಇರೋದು. ಪೈಕಾರ pykara waterfall ಬರುತ್ತೆ, ಪೈಕಾರ ಡ್ಯಾಮ್ ಬರುತ್ತೆ, ಆಮೇಲೆ ಪೈಕಾರ ಇದು ಪ್ಲೇಸ್ ಅಂತಲೇ ಹೇಳ್ಬೋದು. ಅದು ಪ ಪೈಕಾರ ಅಂತ ಅಲ್ಲಿ ಊರು, ಅದು ಒಂದು ವಿಲೇಜೂ ಇದೆ, ಅದೇ ಹೆಸರು ಇಟ್ಟಿದ್ದಾರೆ. ಆ ನದಿ ಇದೆ ಅಲ್ವಾ, ಲೇಕು. ಸೊ ಬೋಟಿಂಗು ತುಂಬ ಒಳ್ಳೆ ಪ್ಲೇಸು. ಎಷ್ಟು ಚೆನ್ನಾಗಂತಂದರೆ ಇಲ್ಲಿ eight seater, ten seater, fifteen seaters ಎಲ್ಲ ಥರ ಸ್ಪೀಡ್ ಬೋಟು, ಎಲ್ಲ ಥರ ಬೋಟುಗಳು ಇದ್ದಾವೆ. ಆಮೇಲೆ ಅದೇ ಥರನೇ ನೀವು ಎಂಟು ಜನದ್ದು ಬೋಟು ಇದು ಮಾಡಬೇಕಂತಂದರೆ ತೌಸಂಡ್ ರುಪೀಸು ಪರ್ ಹೆಡ್ ನಿಮಗೆ ಒನ್ ಫಿಫ್ಟಿ ಒನ್ ಥರ್ಟಿ ಬರುತ್ತೆ. ಒಂದು ಟೆನ್ ಪೀಪಲ್ ಆದರೆ ಹಂಡ್ರೆಡ್ ರುಪೀಸ್ ಪರ್ ಹೆಡ್ ಬೀಳುತ್ತೆ. ಸೊ ಆ ಥರ ನೀವು ಬೋಟಿಂಗ್ ಮಾಡ್ಕೋಬೋದು. ನಾವೆಲ್ಲ ಬೇರೆ ಬೇರೆ ಕೇಳಿದ್ದೀವಿ, ಫಾರಿನ್ ಟೂರು ಅಲ್ಲಿ ಇಲ್ಲಿ ಅಂತ. ನಮ್ಮ ದೇಶದಲ್ಲೇ ಇಷ್ಟೊಂದು ಒಳ್ಳೆಯ ಸೊಗಸು ಬ್ಯೂಟಿಫುಲ್ ಪ್ಲೇಸಸ್ ಇದ್ದಾವೆ. ಅವನ್ನೆಲ್ಲ ಬಿಟ್ಟು ಫಾರಿನ್ ಟ್ರಿಪ್ಪು ಜಾಸ್ತಿ ಖರ್ಚು ಅದು ಇದು ಮಾಡೋದಕ್ಕಿಂತ ನಮ್ಮ ದೇಶದಲ್ಲಿ ಇರುವಂಥ ಸಖತ್ತಾಗಿರೋ ಪ್ಲೇಸು ಇವತ್ತು ನಾವು ವಿಸಿಟ್ ಮಾಡಿ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ನನ್ನ ಮುಖಾಂತರ ನೀವು ನೋಡಿ, ಇಷ್ಟ ಆದರೆ ವಿಸಿಟ್ ಮಾಡೋ ಆಸೆ ಇದ್ದರೆ ಇದು ಈ place Pykara waterfalls, Pykara water boating ಅಂತ ಹೇಳ್ಬೋದು. ಸಖತ್ತಾಗಿದೆ, ಇಷ್ಟು ಸೂಪರ್ ಫ್ರೆಶ್ ವಾಟರ್ ಇದೆ ಅಲ್ವಾ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲೇಸು ಅಷ್ಟು ಚೆನ್ನಾಗಿದೆ. ತುಂಬಾ ಫಾರಿನ್ದಲ್ಲಿ ಹೋಗಿ ಹಾಂಗ್ಕಾಂಗ್, ಜಪಾನ್ಸ್, ಥೈಲ್ಯಾಂಡ್ ಅಂತ ನಾವು ಹೇಳ್ತೀವಿ ಅಲ್ವಾ, ಅಂಡಮಾನು ಅದೆಲ್ಲ ನಮ್ಮ ದೇಶದಲ್ಲೇ ಊಟಿ ಹತ್ತಿರದಲ್ಲೇ ಇದೆ. ತಮಿಳ್ನಾಡು ಹತ್ತಿರ ಬರುತ್ತೆ ಇದು ಊಟಿ. ಕರ್ನ್ ಬೆಂಗಳೂರಿಂದ ಒಂದು two hundred three hundred kilometres ಇರ್ಬೋದು ಅಷ್ಟೇ. ಸೊ ತುಂಬಾ ಒಳ್ಳೆ ಪ್ಲೇಸು, ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇದು ಪೈಕಾರ ಬೋಟಿಂಗ್ ಪ್ಲೇಸು. ಇಲ್ಲಿ ಹೇಗೆ ಬೋಟಿಂಗ್ ಮಾಡ್ಬೋದು, ಹೇಗೆ ಏನು ಅಂತ ನಾನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾ ಈಸಿ ಇದೆ. ಆಮೇಲೆ ನೋಡಿದ್ರಲ್ವಾ, ಫಾರಿನ್ಗಿಂತನೂ ಏನು ಕಮ್ಮಿ ಇದೆನಾ ಇದು? ಎಷ್ಟು ಕ್ಲೀನ್ ವಾಟರ್ ಇದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದಕ್ಕೂ ಪ್ರಾಪರಾಗಿ ಕ್ಯೂ ಮಾಡ್ಕೊಂಡು ನಾವು ಟಿಕೆಟ್ ತೊಗೊಂಡು ಸೊ ಹೋಗ್ಬೋದು. ಸಪೋಸ್ ನೀವು ಮೂರು ಜನ ನಾಲ್ಕು ಜನ ಹೋಗಿ ಹೋದರೆ ನಿಮಗೆ ನಾಲ್ಕು ಜನದ್ದು ಬೋಟ್ ಅವೈಲೇಬಲ್ ಇರುತ್ತೆ, ಸಿಕ್ಸ್ ಮೆಂಬರ್ಸದ್ದು ಇರುತ್ತೆ, eight members, ten members. Ten ಮೆಂಬರ್ಸ್ಗೆ ಹೋದ್ರಂದರೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಸೊ ಫೈವ್ ಹಂಡ್ರೆಡ್ದಿಂದ ಹಿಡಿದು ತೌಸಂಡ್ ಟೂ ಹಂಡ್ರೆಡ್ವರೆಗೂ ಅಲ್ಲಿ ಬೋಟಿಂಗ್ ಚಾರ್ಜಸ್ ಇರುತ್ತೆ. ಸೊ ಎಷ್ಟು ಜನ ಇರ್ತಾರೆ ಅಷ್ಟು ಜನದ್ರ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಅಷ್ಟು ಕ್ಲೀನ್ ವಾಟರ್ ಅಂತಂದರೆ ತುಂಬ ಖುಷಿ ಕೊಡುತ್ತೆ ನೋಡಿ. ಸ್ಪೀಡ್ ಬೋಟು ಇದು ತುಂಬ ಸ್ಪೀಡ್ ಹೋಗುತ್ತೆ. ಮೂರು ಜನ ನಾಲ್ಕು ಜನ ಇಬ್ಬರು ಮೂರು ಇದ್ರಂದರೆ ಈ ಥರ ಬೋಟನ್ನು ನೀವು ತೊಗೋಬೋದು. ಡಾಲ್ಫಿನ್ ಥರ ಇರುತ್ತೆ.
ಆಮೇಲೆ ಸೈಕ್ಲಿಂಗ್ ಬೋಟ್ ಇರುತ್ತೆ. ಆಮೇಲೆ ಈ ಹೌಸ್ ಅಂತಾರಲ್ವ, ಹೌಸ್ ಬೋಟಿಂಗ್ ಅಂತ ಹೇಳ್ತಾರಲ್ಲ, ಆ ಥರನೂ ಬೋಟಿಂಗ್ಸ್ ಇದ್ದಾವೆ. ಸುಮಾರು ಬೋಟ್ಸ್ ಇದ್ದಾವೆ. ತುಂಬ ಚೆನ್ನಾಗಿ ಒಳ್ಳೆ ಟ್ರಿಪ್ ಮಾಡ್ಬೋದು ನೀವು ಪೈಕಾರ. ಇದು ನಾವು ಸೆಕೆಂಡ್ ಡೇದಲ್ಲಿ ನಾವು ಆಲ್ಮೋಸ್ಟ್ ಒಂದು ಐದು ಆರು ಪ್ಲೇಸನ್ನು ಕವರ್ ಮಾಡ್ಕೊಂಡಿದ್ದೀವಿ. ಟೀ ಎಸ್ಟೇಟ್ ಆಗಿರಲಿ, ಪೈಕಾರ ಹೋಟೆಲು ಅಂದರೆ ಪೈಕಾರ ಪ್ಲೇಸು, ಪೈಕಾರ ಡ್ಯಾಮು, ಆಮೇಲೆ ಫೈನ್, ಅದು ಏನಂತಂದರೆ ಫೈನ್ ಟ್ರೀ ಅಂತಾರೆ, ಅಲ್ಲೆಲ್ಲ ತುಂಬ ಶೂಟಿಂಗ್ಸ್ಗಳೆಲ್ಲ ನಡೆಯುತ್ತೆ. ಎಷ್ಟೊಂದು ಮೂವಿಗಳು ಶೂಟಿಂಗ್ಸ್ ಅಂದರೆ ಈ ಊಟಿಯಲ್ಲೇ ಮೂವಿ ಶೂಟಿಂಗ್ಸ್ ಆಗುತ್ತೆ ಫ್ರೆಂಡ್ಸ್. ಒಂದು ಸರಿ ವಿಸಿಟ್ ಮಾಡಿ ಊಟಿಗೆ. ಊಟಿಗೆ ಏನಂತಂದರೆ ಆರಾಮಾಗಿ ನೀವು ಟ್ರೈನು, ಬಸ್ಸು ಮುಖಾಂತರ ಹೋಗ್ಬೋದು. ಆಮೇಲೆ ರೂಮ್ಗಳು ಬಸ್ ಸ್ಟ್ಯಾಂಡ್ ಹತ್ರನೇ ಸಾಕಷ್ಟು ಇದ್ದಾವೆ. ಸೊ ಅಲ್ಲಿ ಒಂದಿಷ್ಟು ನೀವು ಸ್ವಲ್ಪ ಟೈಮನ್ನು ತಗೊಂಡು ಎನ್ಕ್ವೈರಿ ಮಾಡಿಕೊಂಡು ರೂಮ್ ಮಾಡಿಕೊಂಡು ಟೂ ಡೇಸ್ದಲ್ಲಿ ಪರ್ ಡೇ ಪರ್ ಪರ್ಸನ್ಗೆ ತ್ರೀ ಹಂಡ್ರೆಡ್ ರುಪೀಸ್ ನಿಮಗೆ ಚಾರ್ಜ್ ಮಾಡ್ತಾರೆ. ಅದ್ರ ಮುಖಾಂತರ ಟ್ರಾವೆಲಿಂಗ್ ಹೋಗ್ಬೋದು. ಈ ಕಾರು ಅದು ಇದು ಮಾಡ್ಕೊಂಡ್ರೆ two thousand three thousand charge ಮಾಡ್ತಾರೆ. ಅದಕ್ಕಿಂತ ಬೆಟರು ಟಿ ಟಿ ಇರುತ್ತೆ. ಆ ಟಿ ಟಿ ಅಲ್ಲಿ ಟ್ರಾವೆಲಿಂಗ್ ಏಜೆನ್ಸಿ ಇರುತ್ತೆ. ಪರ್ ಪರ್ಸನ್ ತ್ರೀ ಹಂಡ್ರೆಡ್ ಥರ, ಆ ಥರ ನೀವು ಹೋಗಿ ನೋಡ್ಕೊಂಡು ಬರ್ಬೋದು ಫ್ರೆಂಡ್ಸ್.
ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಪ್ಲೇಸ್ಗಳನ್ನು ನಾವು ಕವರ್ ಮಾಡ್ಬೋದು, ಒನ್ಲಿ ತ್ರೀ ಹಂಡ್ರೆಡ್ ರುಪೀಸ್ದಲ್ಲಿ ಎಷ್ಟು ಪ್ಲೇಸನ್ನು ನಾವು ಒನ್ ಡೇಗೆ ಕವರ್ ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ಲರಿಗೂ. ನೋಡಿದ್ದಕ್ಕೆ ತುಂಬ thanks. ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.